Hi friends, welcome back to Vani vlogs. Friends, ಬನ್ನಿ ಬೆಂಗಳೂರಲ್ಲಿರೋ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದಿರೋದು ರಾಜಾಜಿನಗರದಲ್ಲಿರೋದು. ನಾನಂತೂ ಇಲ್ಲಿಗೆ ಒಂದು 4ರಿಂದ 5 ಸರಿ ಹೋಗಿದ್ದೀನಿ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ನಮಗೆ ನೆಮ್ಮದಿ ಅನಿಸುತ್ತೆ. ಹಾಗಾಗಿ ನಾನು ಅವಾಗವಾಗ ಹೋಗ್ತಾನೆ ಇರ್ತೀನಿ. ನೀವು ಯಾರೆಲ್ಲ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ, ಅಥವಾ ಹೋಗಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಈಗ ಹೋಗೋಣ. ನೋಡ್ತಾ ಇರ್ಬೋದು ಇಸ್ಕಾನ್ ಟೆಂಪಲ್ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ಅಂತ. ಇದೆಲ್ಲ ಹೊರ್ಗಡೆಯಿಂದ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿ ಫೋಟೋ ತಗೊಳಕ್ಕಾಗಲಿ ಅವಕಾಶ ಇಲ್ಲ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಹೊರಗಡೆ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಖುಷಿ ಆಗುತ್ತೆ. ವೀಕ್ ಡೇಸಲ್ಲಿ ಹೋದರೆ ಸ್ವಲ್ಪ ಜನ ಕಡಿಮೆ ಇರ್ತಾರೆ, ಹಾಗೆ ವೀಕೆಂಡ್ಸಲ್ಲಿ ಹೋದ್ರಂತೂ ತುಂಬ ರಶ್ ಇರುತ್ತೆ. ಕ್ಯೂ ಸಿಸ್ಟಮ್ಮು, ಗಂಟೆಗಟ್ಟಲೆ ಹೋಗ್ಬೇಕಾಗತ್ತೆ. ನೋಡಿ, ಮಳೆ ಕೂಡ ಬಂದಿರೋದ್ರಿಂದ ಎಲ್ಲ ಕಡೆ ತುಂಬ ಒದ್ದೆ ಆಗ್ಬಿಟ್ಟಿದೆ. ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಜಾರೋದು ಗ್ಯಾರಂಟಿ. ಬನ್ನಿ ಈಗ ಒಳಗಡೆ ಏನೆಲ್ಲ ಇರುತ್ತೆ ಅಂತ ನೋಡ್ಕೊಂಬರೋಣ. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಯಾಕೆಂದರೆ ಅಲ್ಲಿ ವಿಡಿಯೋ ಮತ್ತು ಫೋಟೋಗೆ ಅವಕಾಶ ಇಲ್ಲ. ಹಾಗಾಗಿ ನೋಡ್ಕೊಂಡು ಬನ್ನಿ, ಮತ್ತೆ ಸಿಗ್ತೀನಿ ನಾನು ನಿಮಗೆ. ನೋಡ್ತಾ ಇದ್ದೀರಾ ಮೆಟ್ಲು ಮೇಲೆಲ್ಲ ಎಷ್ಟು ನೀರಿದೆ. ಸ್ವಲ್ಪ ಮಳೆ ಬಂದಾಗ ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಸ್ವಲ್ಪ ಜಾರು ಬೀಳೋ ಚಾನ್ಸಸ್ ಇರುತ್ತೆ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಮೇಲ್ಗಡೆ ಇಸ್ಕಾನ್ ಟೆಂಪಲ್ಲು. ಇಲ್ಲಿ ಹೊರ್ಗಡೆಯಿಂದ ಕೂಡ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ನಾನು. ವಿಡಿಯೋಸ್ ತಗೊಳಂಗಿಲ್ಲ ಅಂತ ಹೇಳ್ತಾನೆ ಇರ್ತಾರೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಹೋದಾಗ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಇನ್ನು 3 ಡೇಸ್ ಏನೋ ಇತ್ತು. ಹಾಗಾಗಿ ಎಲ್ಲ ಕಡೆನೂ ರೆಡಿ ಮಾಡ್ಕೋತಾ ಇದ್ರು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ. ಆಮೇಲೆ ಸ್ವಲ್ಪ ರಿಪೇರಿ ಕೆಲಸಗಳು ನಡೀತಾ ಇದೆ ಇಸ್ಕಾನ್ ಟೆಂಪಲ್ ಹತ್ರ.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಅಂತ ಇಸ್ಕಾನ್ ಟೆಂಪಲ್ಲು. ಯಾವ ಕಡೆ ನೋಡಿದ್ರು ವಿಶಾಲವಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ಇಲ್ಲಿವರೆಗೂ ಆರಾಮಾಗಿ ನಾವು ವಿಡಿಯೋಸ್ ಆಗಲಿ ಫೋಟೋಸ್ ಆಗಲಿ ತಗೋಬೋದು. ನೋಡಿ, ಇಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಫುಲ್ಲು ರಿಸ್ಟ್ರಿಕ್ಷನ್ನು, ಫೋಟೋಸ್ ವಿಡಿಯೋಸ್ಗೆ ಏನಕ್ಕೂ ಅಲೋ ಇಲ್ಲ. ಹಾಗಾಗಿ ಇಲ್ಲಿ ಯಾವುದಕ್ಕೂ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಚಾನ್ಸ್ ಇಲ್ಲ ನೋಡಿ. ಆದರೂ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನಿಮಗೂ ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಹೋದ್ರಂತೂ ತುಂಬ ಪಾಸಿಟಿವ್ ವೈಬ್ಸ್ ಅಂತಾರಲ್ಲ, ಅದು ಎಲ್ರಿಗೂ, ಯಾರಿಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದರೂ ಅಲ್ಲಿ ತನ್ನಷ್ಟಿಗೆ ತಾನೇ ಕೈ ಮುಗಿಬೇಕು ಅನ್ಸುತ್ತೆ ಫ್ರೆಂಡ್ಸ್. ಆ ರೀತಿ ಇರುತ್ತೆ ಒಳಗಡೆ ಹೋದ್ರೆ. ನೋಡಿ, ಇಲ್ಲಿ ಅಷ್ಟು ರಶ್ ಇಲ್ಲ ಇವತ್ತು. ವೀಕೆಂಡ್ಸಲ್ಲಿ ಹೋದ್ರೆ ತುಂಬ ರಶ್ ಇರುತ್ತೆ. ನೋಡ್ತಾ ಇರ್ಬೋದು ಶ್ರೀಕೃಷ್ಣ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಚಿಕ್ಕ ಮಗುವಿಂದ ನಾವು ಲಾಸ್ಟ್ ಲೈಫ್ವರೆಗೂ ಯಾವ ರೀತಿ ಇರ್ತೀವಿ ಅನ್ನೋದನ್ನ ಇಲ್ಲಿ ಕ್ಲೀನಾಗಿ ತೋರಿಸಿದ್ದಾರೆ. ಮನುಷ್ಯನ ಜೀವನ ಇಷ್ಟೇ ಫ್ರೆಂಡ್ಸ್, ನಾವು ಇರೋವರೆಗೂ ಖುಷಿಯಾಗಿರ್ಬೇಕಷ್ಟೇ. ಎಷ್ಟು ದಿನ ಇರ್ತೀವಿ ಅಂತ ಗೊತ್ತಿರಲ್ಲ. ಇವತ್ತಿದ್ದೀವಿ ಅಂದ್ರೆ ಇವತ್ತು ಚೆನ್ನಾಗಿ ಖುಷಿಯಾಗಿರ್ಬೇಕಷ್ಟೇ. ನೋಡಿ, ಲಾಸ್ಟ್ ಇಷ್ಟೇ ನಮ್ಮ ಜೀವನ. ಇದನ್ನ ನೋಡ್ಕೊಂಡ್ಬಿಟ್ರೆ ಸಾಕಾಗತ್ತೆ ಅನ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಬರ್ತಾ ಎಲ್ಲ ಫೋಟೋಸ್ ಆಗಿರ್ಬೋದು, ಇಲ್ಲ ವಿಗ್ರಹಗಳಾಗಿರ್ಬೋದು, ಎಲ್ಲ ಇರುತ್ತೆ ಫ್ರೆಂಡ್ಸ್. ಯಾರಾದರೂ ಇಷ್ಟಪಟ್ಟು ತಗೊಳ್ಳೋರಿದ್ರೆ ತಗೋಬೋದು. ಹಾಗೆ ಇಲ್ಲಿ ಪ್ರಸಾದ ಕೂಡ ಸಿಗತ್ತೆ. ಲಡ್ಡು ಆಗಿರ್ಬೋದು ಅಥವಾ ಜಿಲೇಬಿ, ಡ್ರೈ ಫ್ರೂಟ್ಸ್ ಲಡ್ಡು ಎಲ್ಲ ಸಿಗುತ್ತೆ. ನಾವು ಯಾವುದಾದ್ರೂ ತಗೋಬೋದು.
ಬಟ್ ನನ್ಗನ್ಸಿದ ಮಟ್ಟಿಗೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ಯಾರಾದರೂ ಇಷ್ಟಪಟ್ಟು ತಗೊಳ್ತೀವಿ ಅನ್ನೋರು ತಗೋಬೋದು.
ನಮಗೂ ಐತೆ
ಹಾಗೆ ಈ ಕಡೆ ಬಂದ್ರೆ ಫುಡ್ ಕೋರ್ಟ್ ಕೂಡ ಇದೆ. ನಮ್ಗೇನಾದ್ರೂ ಹಸುವಾಗಿದೆ, ಏನಾದ್ರು ತಿನ್ಬೇಕು ಅಂದ್ರೆ ಇಲ್ಲಿ ಎಲ್ಲಾ ತರದ ಐಟಮ್ಸು ಸಿಗುತ್ತೆ ಫ್ರೆಂಡ್ಸ್. ನಿಮ್ಗೆ ಯಾವ್ದು ಬೇಕೋ ಅದು ತಿನ್ಬೋದು. ಬಟ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ಪ್ರಸಾದ ಅಂತ ತಗೊಂಡು ತಿನ್ಬೋದು ಫ್ರೆಂಡ್ಸ್. ಹಾಗೆ ನಾವು ಇಲ್ಲಿ ಬಜ್ಜಿ ಎಲ್ಲ ತಗೊಂಡು, ಪುಳಿಯೋಗರೆ ಬಜ್ಜಿ ಎಲ್ಲ ತಗೊಂಡು ತಿನ್ಬಿಟ್ಟು ಈಗ ಹೊರಗಡೆ ಹೋಗೋಣ ಅಂತ ಬರ್ತಾ ಇದ್ದೀವಿ. ನೋಡಿ, ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ. ಕಲ್ಯಾಣಿ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ರೆ ತುಂಬಾ ಕಲರ್ಫುಲ್ ಆಗಿರುತ್ತೆ. ನೀರು ಕಲರ್ಫುಲ್ ಆಗಿ ಕಾಣ್ತಾ ಇದೆ. ಫೋಟೋ ವಿಡಿಯೋಸ್ ಏನಾದರೂ ತಗೊಳ್ಳೋರು ತಗೋಬೋದು. ಇಲ್ಲೇನು ಫೋಟೋ ವಿಡಿಯೋಸ್ಗೆಲ್ಲ ರಿಸ್ಟ್ರಿಕ್ಷನ್ ಇಲ್ಲ. ದೇವಸ್ಥಾನದ ಒಳಗಡೆ ಮಾತ್ರ ಅದೆಲ್ಲ ರಿಸ್ಟ್ರಿಕ್ಷನ್ ಇರುತ್ತೆ. ನಾವು ಇಲ್ಲಿ ಸ್ವಲ್ಪ ಫೋಟೋಸು ವಿಡಿಯೋಸ್ ಎಲ್ಲ ತಗೊಂಡೆ. ನೋಡಿ, ಕಲ್ಯಾಣಿ ನೀರೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹಾಗೆ ಈ ಕಡೆ ಬಂದ್ರೆ ಪೊಂಗಲ್ ಪ್ರಸಾದ ಕೂಡ ಕೊಡ್ತಾರೆ. ಹಾಗೆ ಊಟ ಕೂಡ ಇರುತ್ತೆ ಫ್ರೆಂಡ್ಸ್. ನೀವು ಯಾರಾದ್ರೂ ಊಟ ಮಾಡ್ಬೇಕು ಅಂದ್ರೆ ಹೋಗ್ಬೋದು, ಯಾಕಂದ್ರೆ ತುಂಬಾ ರಶ್ ಇರುತ್ತೆ ಊಟಕ್ಕೆ. ನಾವು ಇಲ್ಲೇ ಹೊರಗಡೆ ಸ್ವಲ್ಪ ಪೊಂಗಲ್ ಪ್ರಸಾದ ಕೊಟ್ರು, ಅದನ್ನ ತಿನ್ಕೊಂಡು ಹೊರಡೋಣ ಅಂತ. ಯಾಕಂದ್ರೆ ಮಳೆ ಬರ್ತಿದ್ದಿದ್ರಿಂದ ನಾವು ಸ್ವಲ್ಪ ಬೇಗ ಬೇರೆ ಕಡೆ ಹೋಗ್ಬೇಕಿತ್ತು. ಹಾಗಾಗಿ ಪೊಂಗಲ್ ಒಂದು ತಿನ್ಬಿಟ್ಟು ಬಂದ್ವಿ. ನೋಡಿ ಈಗ ಹೊರಗಡೆ ಬಂದ್ವಿ. ತುಂಬಾ ಚೆನ್ನಾಗಿದೆ, ನೇಚರ್ ಕೂಡ ತುಂಬಾ ಚೆನ್ನಾಗಿದೆ.
ಊಟನೂ ಇತ್ತು.
ಹಾಗೆ ಇಲ್ಲಿ ನೀವೇನಾದ್ರೂ ಕಾರಲ್ಲಿ ಅಥವಾ ಟೂ ವೀಲರಲ್ಲಿ ಬರ್ತೀವಿ ಅಂದ್ರೆ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತೆ ಟೈಮಿಂಗ್ಸ್ ಕೂಡ ಇದೆ. ಅದು ನಾವು ಹೋದಾಗ ಒಂದು ಟೈಮಿಂಗ್ಸ್ ಇತ್ತು, ಅದು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ ಟೈಮಿಂಗ್ಸು. ಹಾಗಾಗಿ ನಾನು ಟೈಮಿಂಗ್ಸ್ ಏನು ಮೆನ್ಷನ್ ಮಾಡ್ತಾ ಇಲ್ಲ. ಯಾಕಂದ್ರೆ ವೀಕೆಂಡ್ಸಲ್ಲಿ ಒಂದಿರುತ್ತೆ, ವೀಕ್ ಡೇಸಲ್ಲಿ ಒಂದಿರುತ್ತೆ. ಈಗ ರಿಪೇರಿ ಕೆಲಸಗಳೆಲ್ಲ ನಡೀತಾ ಇರೋದ್ರಿಂದ ಯಾವ್ಯಾವ ಟೈಮಿಗೆ ಏನು ಅಂತ ನಮಗೆ ಅಷ್ಟು ಐಡಿಯಾ ಇಲ್ಲ.
ಯಾವಾಗ ಕಾಣ್ತೀನಿ?
ಓಕೆ ಫ್ರೆಂಡ್ಸ್, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ friends. Thank you for watching.